ನಿನ್ನೆ ಉದ್ಘಾಟನಾ ಸಮಾರಂಭದಲ್ಲಿ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು ಹೇಳ್ತಾ ಇದ್ರು, ನಾನು ಮೂವತ್ತು ವರ್ಷ ಹಿಂದೆ ಪೀಠವನ್ನು ಅಲಂಕರಿಸಿದೆ, ಅವಾಗ ಇರೋದಕ್ಕಿಂತ ಅರ್ಧದಷ್ಟು Havyaka ಸಮಾಜ ಇವಾಗ ಕುಸಿದು ಹೋಗಿದೆ ಅಂತ ಹೇಳಿ. ಅದು ಬರೀ ಜನಸಂಖ್ಯೆಯಲ್ಲಿ ಮಾತ್ರ ಅಲ್ಲ, ಬಹಳ ವೈವಿಧ್ಯಮಯವಾದಂಥ ಸಂಸ್ಕೃತಿ ಇರುವಂತಹ ಒಂದು ಸಮಾಜ ಇದು. ಭಾಷೆ ಇರ್ಬೋದು, ಆಹಾರ, ಉಡುಗೆ ತೊಡುಗೆ, ಆಚಾರ ವಿಚಾರಗಳು ಎಲ್ಲದರಲ್ಲೂ ಪ್ರಾದೇಶಿಕವಾದಂಥ ಬಹಳಂತ ಬಹಳವಾದ ವೈವಿಧ್ಯವಾದಂಥ ಒಂದು ಸಂಸ್ಕೃತಿ ಇದೆ ಇದಕ್ಕೆ, ಈ ಸಮಾಜಕ್ಕೆ. ಅದು ಕೂಡ ಬಹಳ ಕುಸಿತಾ ಬರ್ತಾ ಇದೆ ಅಂತ ಹೇಳಿ ಎಲ್ಲ ಮಿಕ್ಸಪ್ ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಸಮಾಜ ಮತ್ತು ಸರ್ಕಾರಿ ವ್ಯವಸ್ಥೆ, ಇದಕ್ಕೆ ಒಂದೆರಡು ಮೂರು ಸಲಹೆಗಳನ್ನ ಕೊಟ್ಟು ನಾನು ಈ ಮಾತಲ್ಲಿ ತಿಳಿಸ್ಬೇಕು ಅಂತಿದ್ದೀನಿ. ಒಂದನೇದಾಗಿ ಭಾಷೆ. ಈ ದಕ್ಷಿಣ ಕನ್ನಡ, ಕಾಸರಗೋಡು ಭಾಗ, ಉತ್ತರ ಕನ್ನಡ, ಶಿವಮೊಗ್ಗ ಭಾಗ, ಇಲ್ಲಿ ಹವ್ಯಕದಲ್ಲೇ ಬಹಳಷ್ಟು ವೈವಿಧ್ಯಮಯವಾದ ಭಾಷೆ ಬಳಕೆ ಇದೆ. ಈ ಭಾಷೆಗೆ ಒಂದು ಸೂಕ್ತ ಅಧ್ಯಯನ ವೇದಿಕೆ ಮತ್ತು ಅದನ್ನು ಸಂಗ್ರಹ ಮಾಡುವಂಥ ಒಂದು ವೇದಿಕೆ ಸೃಷ್ಟಿಯಾಗಬೇಕು ಅನ್ನುವಂಥದ್ದು ಒಂದು ಆಶಯ. ಅದಕ್ಕೆ ಈಗ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಅಥವಾ ಕನ್ನಡ ಸಾಹಿತ್ಯ ಪರಿಷತ್ ಇದೆ. ಇವರು ಈ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅನ್ನುವಂಥ ಒಂದು ಬೇಡಿಕೆಯನ್ನು ಈ ವೇದಿಕೆ ಮೂಲಕ ಮಂಡಿಸ್ತೀನಿ. ಈಗ ತುಳು ಇರ್ಬೋದು, ಕೊಂಕಣಿ ಇರ್ಬೋದು, ಕೊಡವ ಇರ್ಬೋದು, ಇದಕ್ಕೆಲ್ಲದಕ್ಕೂ ಒಂದು ಅಕಾಡೆಮಿ ಇದೆ. ಹವ್ಯಕಕ್ಕೆ ಅಕಾಡೆಮಿ ಅಂತ ಇಲ್ಲದಕ್ಕೂ ಕೂಡ ಒಂದು adhyanapeeta ಇರ್ಬೋದು, ಒಂದು ಒಂದು ವಿಭಾಗ ಯಾವುದಾದ್ರೂ ವಿಶ್ವವಿದ್ಯಾಲಯದಲ್ಲಿ ಮಾಡುವಂಥದ್ದು, ಈ ಥರದ್ದೊಂದು ಮಾಡೋ ನಿಟ್ಟಿನಲ್ಲಿ ಸರ್ಕಾರ ಒಂದು ಚಿಂತನೆ ಮಾಡಲಿ ಅನ್ನುವಂಥದ್ದು ಒಂದು ಆಶಯ ನಂದು. ಎರಡನೇದಾಗಿ, ಈ Havyaka ಭಾಷೆಯಲ್ಲಿ ವೈವಿಧ್ಯಮಯ ಇರುವಂಥದ್ದು ಏನು ಅಂದ್ರೆ, ಈಗ ಉತ್ತರ ಕನ್ನಡದಲ್ಲಿ ಬೆಳಗ್ಗೆ ಅಂತ ಹೇಳ್ತಾರೆ, ದಕ್ಷಿಣ ಕನ್ನಡದಲ್ಲಿ ಉದಿಯಪಗ ಅಂತ ಹೇಳ್ತಾರೆ. ಸೊ ಹೀಗೆ ಒಂದೊಂದು ಪದಗಳಿದಾವಲ್ಲ, ಇವೆಲ್ಲ ನಿಧಾನಕ್ಕೆ ನಶಿಸಿ ಹೋಗುತ್ತೆ. ಅದಕ್ಕೆ ಒಂದು nighantu ಮಾಡಲಿ Havyaka ಮಹಾಸಭಾದವರು ಈ ನಿಟ್ಟಿನಲ್ಲಿ ಚಿಂತನೆ ಮಾಡ್ಬೋದು, ಅಥವಾ ಅಗೈನ್ ಸಾಹಿತ್ಯ ಪರಿಷತ್ತು ಅಥವಾ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವೋ ಇವರು ಯಾರು ಚಿಂತನೆ ಮಾಡ್ಬೋದು ಈ ನಿಟ್ಟಿನಲ್ಲಿ ಅನ್ನುವಂಥದ್ದು ಒಂದು ನನ್ನ ಸಲಹೆ ಅದು. ಇನ್ನು ಮೂರನೇದಾಗಿ ಆಹಾರ. ಅದು ನಿನ್ನೆ ರಮೇಶ್ ಅರವಿಂದ್ ಹೇಳ್ತಾ ಇದ್ರು, ನಾನು ಇಲ್ಲಿಗೆ ಬಂದಿದ್ದೆ ಹವ್ಯಕರ ಅಡುಗೆ ತಿನ್ನೋದಿಕ್ಕೆ ಅಂತ ಹೇಳಿ ಬಹಳ ಖುಷಿಯಿಂದ ಹೇಳ್ತಾ ಇದ್ರು.
ಹಾಗೆ ಆ ಅಡುಗೆ ಅಷ್ಟೇ, ನೀವು ನೋಡಿ ಮೈಸೂರು ಪಾಕ್ ಇರ್ಬೋದು ಅಥವಾ ಈ ಉತ್ತರ ಕರ್ನಾಟಕ ಕರ ಕರದಂಟು ಇರ್ಬೋದು, ಹೀಗೆ ಅದೆಲ್ಲ ಜಿಯೋಗ್ರಫಿಕಲ್ ಇಂಡೆಕ್ಸ್ ಅಂತ ಒಂದು ಟ್ಯಾಗ್ ಆಗ್ತಾ ಹೋಗುತ್ತೆ ಹೋಗಿದೆ. ಸಾಕಷ್ಟು ಕರ್ನಾಟಕದ ತಿನಿಸುಗಳಿಗೆ ಒಂದು ರೆಕಗ್ನಿಷನ್ ಸಿಕ್ಕಿದೆ. ಹಾಗೆ ಈ ಹವ್ಯಕರ ತಂಬುಳಿ ಇರ್ಬೋದು ಅಥವಾ ಈ ಅಪ್ಪೆ ಮಿಡಿ ಇರ್ಬೋದು, ಈ ಥರದ್ದು ಸಾಕಷ್ಟು ವಿಷಯಗಳಿಗೆ ಈ ಥರದ್ದು ಜಿಯೋಗ್ರಫಿಕಲ್ ಇಂಡೆಕ್ಸ್ ಮಾಡಿ ಅದನ್ನು ಪ್ರಿಸರ್ವ್ ಮಾಡುವಂಥ ಒಂದು ಪ್ರಯತ್ನಗಳಾಗಬೇಕು ಅನ್ನುವಂಥದ್ದು ಇನ್ನೊಂದು ನನ್ನ ಸಲಹೆ ಇರುವಂಥದ್ದು. ಸೊ ಹೀಗೆ ಇನ್ನು ಇನ್ನು ಉಡುಗೆ ತೊಡುಗೆ ಆಚಾರ ವಿಚಾರಗಳದ್ದು ಸಾಕಷ್ಟು ವಿಷಯಗಳಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನಗಳು ನಡೀಲಿ ಅನ್ನುವಂತಹ ಒಂದು ಎರಡು ಸಲಹೆಗಳನ್ನ ಕೊಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
Havyaka ವಿಶೇಷತೆಯಾದಂತಹ ಭಾಷೆ, ಅಡುಗೆಯನ್ನು ಇನ್ನಷ್ಟು ಎತ್ತರಕ್ಕೆ, ಉನ್ನತ ಔನ್ನತ್ಯಕ್ಕೆ ತೆಗೆದುಕೊಂಡು ಹೋಗುವ ಬಗೆಯನ್ನ ನೆನಪಿಸಿಕೊಡ್ತಾ ತಮ್ಮ ಅಮೂಲ್ಯ ಸಮಯವನ್ನು Havyaka ಸಾಕ್ಷಾತ್ಕಾರಕ್ಕೆ ನೀಡಿರುವ ತಮಗೆ ಮಮಕಾರದ ಅಭಿನಂದನೆಗಳು.